ಈಗ ನಿನ್ನೆ ಯಾವುದೋ ಒಂದು ಟಿ ವಿಲಿ ನಾನು ನೋಡಿದೆ, ನನಗೆ ಯಾರೋ ಕಳಿಸ್ಕೊಟ್ಟಿದ್ರು, ಗಣಿ ವಿಚಾರ ಸಂದರ್ಭದಲ್ಲಿ ಲೋಕಾಯುಕ್ತ ಅವರು ಈಗ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದೇ ದಿನಕ್ಕೆ ನೋಟಿಸ್ ಬಂದ್ಬಿಡ್ತು. ಒನ್ ಡೇ ಬಂದ ಯಾರೋ ಅಬ್ರಾಮ್ ಕೊಟ್ಟ ತಕ್ಷಣ ಯಾವ ತನಿಖೆನೂ ಆಗಿರಲಿಲ್ಲ, ನೋಟಿಸ್ ಬಂದ್ಬಿಡ್ತು. ನೋಟಿಸ್ ಬಂದ ತಕ್ಷಣ ನಾವು ಕ್ಯಾಬಿನೆಟಲ್ಲಿ ನಾನೇ ಅಧ್ಯಕ್ಷತೆ ವಹಿಸಿ ಅವ್ರಿಗೇನು ಉತ್ತರ ಕೊಡಬೇಕು ಕೊಟ್ಟಿದ್ದೇವೆ. ಬಹುಶಃ ಗವರ್ನರ್ಗೆ ಮನವರಿಕೆ ಆಗ್ಬೋದು, ವಾಪಸ್ ತಗೋಬೋದು ಅಂದ್ಕೊಂಡಿದ್ದೇವೆ. ಕುಮಾರಣ್ಣನಿಗೂ ಕೂಡ ಲೋಕಾಯುಕ್ತ ನೀನು ಗಣಿನ ಐನೂರ ಐದು ಎಕರೆನೋ ಐನೂರ ಐವತ್ತು ಎಕರೆನೋ ಕೊಟ್ಟಿದ್ಯಾ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಗಣಿತನ ನನಗೆ ಗೊತ್ತಿರಲಿಲ್ಲ, ಇದು ಸುಮ್ಮನೆ ಜಲ್ಲ ಜಲ್ಲಾಡ್ತಿತ್ತು, ಆ ನನಗೆ ಗೊತ್ತಿರಲಿಲ್ಲ. ಆ ಗಣಿನ ಕೊಟ್ಟಿದ್ದು ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಲೋಕಾಯುಕ್ತ ತನಿಖೆ ಮಾಡಿ ಗವರ್ನರ್ ಕಳಿಸ್ಕೊಟ್ಟಿದ್ದಾರೆ. ಗವರ್ನರ್ ಸಾಹೇಬರು ಮುಚ್ಚಿಟ್ಟಿದ್ದಾರೆ ಅಂತೇಳಿ ನನಗೆ ಗೊತ್ತಿದ್ರೆ ನಾನು ಕ್ಯಾಬಿನೆಟಲ್ಲಿ ಇದನ್ನ ಇಡ್ತಿದ್ದೆ, ನಾನು ಪಾಯಿಂಟ್ ಇಟ್ಟಿದ್ದೆ, ಬೇರೆಯವರೆಲ್ಲ ಕೆಲವೆಲ್ಲ ಇಟ್ಟಿದ್ದೀನಿ ನಾನು, ಇವೆಲ್ಲ ಬಂದಿದೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ದೀನಿ. ಈಗ ನಿಮ್ಮ ಮಾಧ್ಯಮದ ಯಾರೋ ಒಬ್ಬ ಸ್ನೇಹಿತರುಗಳು ಅದನ್ನ ತನಿಖೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಬಿಚ್ಚಿಟ್ಟಿದ್ದಾರೆ.
ನಾಳೆ ಏನಾದರೂ ಬೇರೆ ಹಗರಣಗಳ ಬಗ್ಗೆ ಮಾತನಾಡ್ತಿದ್ದೀರಾ ಅಥವಾ ಬೇರೆ ದಾಖಲೆಗಳ ಬಿಡುಗಡೆ ಮಾಡ್ತಾ ಇದ್ದೀರಾ ಕುಮಾರಸ್ವಾಮಿ?
ಖಂಡಿತ ಸಿ ಈಗ ನಮ್ಮ ಚೀಫ್ ಮಿನಿಸ್ಟ್ರು ನಾವೇ ಹೇಳ್ದೋ ನೀವು ಬರೋದು ಬೇಡ ಅಂತ. ಚೀಫ್ ಮಿನಿಸ್ಟರ್ ಅವಶ್ಯಕತೆ ಇಲ್ಲ, ನಾವು ಸಾಕು ಇವ್ರನ್ನೆಲ್ಲ ಅರಗಿಸ್ಕೋತೀವಿ, ನೀವೇನು ಬರೋದು ಬೇಡ ಅಂತ. ಇಲ್ಲೂ ಅವ್ರ ಅವಶ್ಯಕತೆ ಇರಲಿಲ್ಲ, ಆದರೆ ಅವ್ರಿಗೆ ಇವ್ರದ್ದು ಹೋಮ್ ಟೌನ್ ಇದು, ಹೋಮ್ ಟೌನಲ್ಲಿ ಜನರಿಗೆ ಒಂದು ಸಂದೇಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಬರ್ತಾ ಇದ್ದಾರೆ. ಸೊ ಇದು ಕಾಂಗ್ರೆಸ್ ಪಕ್ಷದ ಒಂದು ತೀರ್ಮಾನ.
ಅಲ್ಲ, ನಾಳೆ ಬೇರೆ ಹಗರಣಗಳ ಬಗ್ಗೆ ದಾಖಲೆಗಳನ್ನು ಬಿಡುಗಡೆ ಮಾಡ್ತಿದ್ದೀರಾ?
ನೋಡೋಣ, ಕಾದ್ ನೋಡಿ, ಬಿಡುಗಡೆ ಮಾಡ್ತೀವೋ ಬಿಡ್ತೀವಿ ಅವೆಲ್ಲ ಇನ್ನು ಒಂದೇ ಸತಿ ಬಿಟ್ಬಿಟ್ರೆ ಅವೆಲ್ಲ ಫಿಲಮ್ ಕ್ಲೋಸ್ ಆಗ್ಬಿಡ್ತದೆ.
ಹಾ, ಅಲ್ಲ, ಇನ್ನು ಏನೋ ಏನೇನಿದೆ ಬುಟ್ಟಿಲಿ ಅಂತ.
ನೀವು ನಿಮಗೆ ನೀವು ಯಾವತ್ತೂ ಟೈಲರ್ಗೆ ಹೋಗ್ಬಿಡ್ತೀರಾ, ಟೈಲರ್ಗೆ ಹೋಗಲ್ಲ ನೀವು, ಎಂಡಿಗೆ ಹೋಗ್ಬಿಡ್ತೀರ ನೀವು.
ಓಕೆ,
ಇನ್ನು ಬೇಕಾದಷ್ಟು ಇನ್ನ ನಾಲ್ಕು ವರ್ಷ ಅಯ್ಯೋ ತುಂಬಿ
ಇನ್ನು ಸಾಕಷ್ಟಿದೆ ಸರ್ ಹಾಗಾದ್ರೆ.
ನಾಳೆ ಪಾದಯಾತ್ರೆ
ತುಂಬಿ
ಕುಟುಂಬದ ವಿಚಾರವಾಗಿ.
D K Shivakumar versus Kumaraswamy ಆಗೋಯ್ತಾ ಅಂತ? ಯಾಕಂದ್ರೆ ಇದು Congress versus J D S B J P ಅಲ್ಲ, D K Shivakumar versus Congress Kumaraswamy.
First ಅದಕ್ಕೆ ಉತ್ತರ ಕೊಡಿ. ಅದಕ್ಕೆ ಅವ್ರು ಈಗ ಅವ್ರು ಹೇಳ್ಬೇಕಾಯ್ತು. ಈಗ ಸಿ ಈಗ ಹಗರಣ ಇದ್ದಿದ್ರೆ ಹಗರಣ ಅಂತ ಈಚೆ ಬರೋದು, ಮೂಲ ಹಗರಣ ಅಂತ ಇದ್ದಿದ್ರೆ ಹಗರಣ ಈಚೆ ಬರೋದು. ಈಗ ಯಾಕೆ ಮತ್ತು ಕುಮಾರಸ್ವಾಮಿ ಯಾಕೆ ಹಗರಣದ ಬಗ್ಗೆ ಮಾತಾಡ್ಲಿಲ್ಲ? ಈಗ ಆಯ್ತಪ್ಪ DKShivakumar versus ಇದೆ ಅಂತ ನಾನು ಪ್ರಶ್ನೆ ಕೇಳಿರ್ಬೋದು, ನಾನು ಇಲ್ಲ ಅಂತಲ್ಲ, ನೀವು ಮಾಧ್ಯಮದವರು ಬರ್ದಿರ್ಬೋದು, ಆಯ್ತು. ಯಾಕೆ ಆ, ಇದು ಕುಮಾರಸ್ವಾಮಿ ಈ ಹಗರಣದ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಈ ಸೈಟ್ಗಳ ವಿಚಾರ ಹೇಳಲಿಲ್ಲ? ಹಗರಣ ಇಲ್ಲ, ಅವರೇ ನಾ ಮಾಡೋದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ, ಒತ್ತಡದ ಮೇಲೆ ಬಂದಿದ್ದಾರೆ, ಬಂದು ಮಾತಾಡ್ಲಿ, ಹಗರಣ ಏನಿದೆ ಅಂತ ಹೇಳಿ. ಈಗ ಬಿಜೆಪಿ ಫಸ್ಟ್ ನಾವೇನ್ ಕೇಳಿದಪ್ಪ ಅಂದ್ರೆ ಬಿಜೆಪಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಎಲೆಕ್ಷನ್ ಟೈಮಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಮೋದಿ ಅವ್ರಿಗೆ ಏನೇನೋ ಮಾತಾಡಿದ್ರು, ಅಮಿತ್ ಶಾ ಅವ್ರಿಗೆ ಏನೋ ಮಾತಾಡಿದ್ರು ಜೆ ಡಿ ಎಸ್ ಅವರು. ಈ ಬಿಜೆಪಿ ಏನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅದಕ್ಕೆ ಕುಮಾರಸ್ವಾಮಿ ಉತ್ತರ ಕೊಡ್ಬೇಕು ಬೇಡ ಅಲ್ಲಿ? ಆಮೇಲೆ ಬಿಜೆಪಿ ಅವರು ಕೂಡ ಇಂಥ ವಿಚಾರಗಳು ನಡೆದಿದೆ ಅಂತೇಳಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಅದಕ್ಕೆ ಉತ್ತರ ಬಿಜೆಪಿ ಅವರು ಕೊಡ್ಬೇಕು, ಅವರು ಕೊಡ್ಬೇಕು.